ಎಲ್ರಿಗೂ ನಮಸ್ಕಾರ. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು. ಈಗಾಗಲೇ ನಿಮಗೆಲ್ಲ ಮಾಹಿತಿ ಇರೋ ಹಾಗೆ ಕರ್ನಾಟಕ ಹೈಕೋರ್ಟಿಂದ ಈ ಒಂದು ಸಮೀಕ್ಷೆ ನಡೆಸಲಿಕ್ಕೆ ಯಾವುದೇ ರೀತಿಯ ಸ್ಟೇ ಆರ್ಡರ್ನ ಪಾಸ್ ಮಾಡಿಲ್ಲ, ಇದನ್ನ ಸ್ಟಾಪ್ ಮಾಡಿ ಅಂತಲೂ ಕೂಡ ಹೇಳಿಲ್ಲ. ಹೈಕೋರ್ಟ್ ಹೇಳಿರುವಂತದ್ದು ಕೆಲವೊಂದು ಷರತ್ತುಗಳನ್ನ ಹೇರಿ ಗಣತಿ ಕಾರ್ಯವನ್ನ ಕಂಟಿನ್ಯೂ ಮಾಡಿ ಅಂತಕ್ಕಂಥ ಮಧ್ಯಂತರ ಆದೇಶವನ್ನ ಈಗ ಅದು ಆರ್ಡರ್ನ ಪಾಸ್ ಮಾಡಿರುವಂಥದ್ದು. ಕೆಲವೊಂದು ಕಂಡೀಷನ್ಸ್ನ ಹೇರಿ, ಫಾರ್ ಎಕ್ಸಾಂಪಲ್ ಈಗ ದತ್ತಾಂಶಗಳ ಗೌಪ್ಯತೆಯನ್ನು ಕಾಪಾಡೋದಾಗಿರ್ಬೋದು ಅಥವಾ ಇನ್ನು ಇತರೆ ರೀಸನ್ಸ್ ಅನ್ನ ಹೇಳಿ ಕಂಡೀಷನ್ಸ್ ಹಾಕಿ ಕಂಟಿನ್ಯೂ ಮಾಡಿದ್ದಾರೆ. ಬಟ್ ಈಗ ಏನಾಗ್ತಾ ಇದೆ ಕಂಟಿನ್ಯೂ ಮಾಡಿದ ನಂತರದಲ್ಲಿ, ಸೊ ಪ್ರಾಬ್ಲಮ್ ಏನಾಗ್ತಿದೆ ಅಂದ್ರೆ ಮೇಜರ್ಲಿ ಸುಮಾರು ಎಲ್ಲೋ ಒಂದ್ ಕಡೆ ಒಂದು ಐದರಿಂದ ಹತ್ತು ಪರ್ಸೆಂಟ್ ಆ್ಯಪ್ಸ್ ವರ್ಕ್ ಮಾಡ್ತಾ ಇರ್ಬೋದು, ಕೆಲವು ಕಡೆ ತಗೊಳ್ತಾ ಇರ್ಬೋದು. ಆದ್ರೆ ಸೊ ನಿಯರ್ಲಿ ತೊಂಬತ್ತು ಪರ್ಸೆಂಟ್ ಆಫ್ ಮತ್ತೆ ಸರ್ವರ್ ಇಶ್ಯೂಸ್ ಬರ್ತಾ ಇರೋ ಒಂದು ಟೀಚರ್ಸ್ಗೆ ಈಗ ಯಾರೆಲ್ಲ ಮಾಹಿತಿಯನ್ನ ಈ ಶೈಕ್ಷಣಿಕ ಸಮೀಕ್ಷೆಗೆ ಮತ್ತು ಸಾಮಾಜಿಕ ಸಮೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಸದಸ್ಯರ ಮನೆ ಹತ್ರ ಹೋಗ್ಬಿಟ್ಟು ಅಲ್ಲಿ ಮಾಹಿತಿ ಕೇಳಲಿಕ್ಕೆ ಇಚ್ಛೆ ಪಡ್ತಾರೋ ಅವ್ರಿಗೆ ಆಗ್ತಾ ಇರತಕ್ಕಂಥ ಇಶ್ಯೂ ಸಮಸ್ಯೆಗಳಿದು. ಅವ್ರಿಗೆ ಏನು ರಿಕ್ವೆಸ್ಟ್ ಮಾಡ್ಲಿಕ್ಕೆ ಇಚ್ಛೆ ಪಡ್ತಾ ಇದಾರೆ ಅಂತಂದ್ರೆ ಹೇಗಾದ್ರೂ ಮಾಡಿ ಈ ಒಂದು ಸರ್ವರ್ ಇಶ್ಯೂಸ್ ಅನ್ನ ಸಾಲ್ವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ತುಂಬಾ ಜನ ಏನ್ ರೀಸನ್ಸ್ ಕೋಟ್ ಮಾಡ್ತಾ ಇದಾರೆ ಅಂತಂದ್ರೆ ಸರ್ಕಾರ ನೀವು ಮಾಡಿದಂತ ಅವಸರವೇ ಇದಕ್ಕೆಲ್ಲ ರೀಸನ್ ಆಗ್ತಾ ಇದೆಯಾ, ಇದು ಒಂದು ಪ್ರಶ್ನೆ ಅವ್ರ ಮನಸ್ಸಲ್ಲಿ ಬಂದ್ಬಿಟ್ಟಿದೆ. ಯಾಕಂದ್ರೆ ಈ ತರಾತುರಿಯಲ್ಲಿ ಆತುರ ರೀತಿನಲ್ಲಿ ಎಲ್ಲವನ್ನ ಮಾಡ್ಬೇಕು ಮುಗಿಸ್ಬೇಕು ಅಂತ ಅನ್ಕೊಂಡಾಗ ಇದು ಅಟ್ ಎ ಟೈಮ್ ಎಲ್ಲರೂ ಮಾಡೋದ್ರಿಂದ it's a quite naturally server issues ಬರುವಂತದ್ದು ಮತ್ತೊಂದು ಇವೆಲ್ಲವೂ ಹಾಗೆ ಆಗುತ್ತೆ. ಆಮೇಲೆ ರಾಜ್ಯಾದ್ಯಂತ ಅಟ್ ಎ ಟೈಮ್ ಎಲ್ಲರೂ ಮಾಡ್ತಾ ಇರ್ತಾರೆ. ಈಗ ದಸರಾ ರಜಕ್ಕೆ ಹತ್ರ ಆಗ್ತಾ ಇದೆ, ಕಂಪ್ಲೀಟ್ ಆಗ್ಬಿಡುತ್ತೆ ಬೇಗ, ಏಳನೇ ತಾರೀಕು ಕೂಡ ಇವೆಲ್ಲ ಮುಗಿಸ್ಬೇಕು ಅಂತ ಅನ್ಕೊಂಡಾಗ ಅವ್ರಿಗೂ ಪ್ರೆಷರ್ ಇರ್ತದೆ. ಅವಾಗ ಅಟ್ ಎ ಟೈಮ್ ಎಲ್ಲ ಮಾಡೋದ್ರಿಂದಾಗಿ ಸೊ ಇದು ಇಶ್ಯೂಸ್ ಆಗೇ ಆಗುತ್ತೆ. ಅಂದ್ರೆ ಬಹುತೇಕ ಭಾಗ ನೀವೇ ನೋಡ್ತಾ ಇದ್ರಿ ಈಗ ಡೈಲಿ ಎಂಟಲ್ಲಿ, ಮೀಡಿಯಾಗಳಲ್ಲಿ ಎಲ್ಲಾ ಕಡೆ ಅವ್ರದ್ದು ಏನ್ ಸಮಸ್ಯೆ ಇದೆ ಎಲ್ಲವನ್ನ ಅವರು ಅದು ಹೇಳ್ಕೊಂಡು ಬರ್ತಾನೆ ಇದಾರೆ. ಈಗ ಕೆಲವೊಂದ್ ಕಡೆ ಆಗ್ತಾ ಇದೆ, ಅದು ಇಲ್ಲ ಅಂತಲ್ಲ. ಅಂಡ್ ಬಹುತೇಕ ತುಂಬಾ ಕಡೆ ಎಲ್ಲ ಇದು ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ಅವರೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇದಾರೆ, ಹೇಗಾದ್ರೂ ಮಾಡಿ ಇದನ್ನ ಸಾಲ್ವ್ ಮಾಡಿ ಅಂತ ಅಂದ್ಬಿಟ್ಟು. ನೋಡಿ ಇಲ್ಲಿ ಹೇಗೆಲ್ಲ ಸಮಸ್ಯೆಗಳಾಗ್ತಾ ಇದೆ ಅಂತ ಬಹಳ ನೀಟಾಗಿ ಎಲ್ಲವನ್ನ ಕೋಟ್ ಮಾಡಿದ್ದಾರೆ. ಈಗ ನೋಡಿ ಇಲ್ಲಿದೆ ಇಲ್ಲಿ. ಸೊ ಇದೇನು ಶೈಕ್ಷಣಿಕ ಸಮೀಕ್ಷೆ ಈಗಾಗಲೇ ನಡೀತಾ ಇದೆ. ಹಿಂದುಳಿದ ವರ್ಗಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯು ಶಿಕ್ಷಕರಿಗೆ ತಲೆನೋವಾಗಿ ಪರಿಣಮಿಸಿದ್ದು, ಹಲವು ತಾಂತ್ರಿಕ ಸಮಸ್ಯೆಗಳಿಂದಾಗಿ ಸಮೀಕ್ಷೆಯನ್ನ ತಾತ್ಕಾಲಿಕವಾಗಿ ಮುಂದೂಡುವಂತೆ ಶಿಕ್ಷಕರು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ದಾರೆ. ತುಂಬಾ ಜನ ಅದನ್ನೇ ನಿರೀಕ್ಷೆ ಮಾಡಿದ್ರು, ಕೋರ್ಟ್ ಏನಾದರೂ I think stay order ಮಾಡ್ಬೋದು, ಒಂದಷ್ಟು ದಿನ ಅದನ್ನ ಪೋಸ್ಟ್ಪೋನ್ ಮಾಡಿ ಅಂತ. ಅದಾಗಿಲ್ಲ, ಈಗ ಕಂಟಿನ್ಯೂ ಮಾಡಿದ್ದಾರೆ. ಬಟ್ ದತ್ತಾಂಶವನ್ನ ಇಂಥ ಡೇಟ್ಗೆ ಕೊಡಿ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಹಿಯರಿಂಗ್ ಕೇಸನ್ನ ಅದು ಮುಂದೆ ಹಾಕಿದೆ. ಈಗ ಅದು ಬೇರೆ ವಿಚಾರಕ್ಕೆ, ಅದು ಸ್ಟೇ ಆರ್ಡರ್ಗೆ ಸಂಬಂಧಪಟ್ಟಿದ್ದಲ್ಲ ಅದು. ದಸರಾ ಹಬ್ಬದ ಸಮಯದಲ್ಲಿ ಸಮೀಕ್ಷೆಯ ಒತ್ತಡವನ್ನ ಕಡಿಮೆ ಮಾಡಿ ಸಮಸ್ಯೆಗಳನ್ನ ಪರಿಹರಿಸಿದ ನಂತರವೇ ಮತ್ತೆ ಸಮೀಕ್ಷೆಯನ್ನು ನೀವು ಆರಂಭ ಮಾಡಿ ಅಂತ ಈಗ ಇವರು ಒತ್ತಾಯ ಮಾಡಿದ್ದಾರೆ. ಈಗ ಏನಾಗ್ಬಿಡುತ್ತೆ, ಏಳನೇ ತಾರೀಕು ಒಳಗಡೆ ಮಾಡಿ ಅಂತ ಅಂದ್ಬಿಟ್ಟಿದ್ದಾರೆ ಈಗ ಎಲ್ಲ ಟೀಚರ್ಸ್ಗೂ ಗೈಡೆನ್ಸ್ ಕೊಟ್ಟಿರುವಂತದ್ದು. ಎಂಟನೇ ತಾರೀಕಿಂದ ಸ್ಕೂಲ್ ರಿಓಪನ್ ಆಗುತ್ತೆ. ಇನ್ ಕೇಸ್ ಏಳನೇ ತಾರೀಕು ನಂತರದಲ್ಲೂ ಕೂಡ ಇದೇ ರೀತಿಯ ತಾಂತ್ರಿಕ ಸಮಸ್ಯೆಗಳಾಗಿರ್ಬೋದು, ಸರ್ವರ್ ಇಶ್ಯೂಸ್ ಬಗೆ ಹರಿದೇ ಇದ್ದಾಗ ಏನಾಗುತ್ತೆ, ಸಾಫ್ಟ್ವೇರ್ಸ್ ಏನ್ ಮಾಡ್ತಾರೆ ಈಗ ಟೀಚರ್ಸು ಮತ್ತೆ ಈ ಸೆನ್ಸೆಕ್ಸ್ ಮಾಡ್ಲಿಕ್ಕೆ ಕಡೆಗೆ ಕಾನ್ಸಂಟ್ರೇಟ್ ಮಾಡಬೇಕು ಅಥವಾ ಸ್ಕೂಲ್ಸ್ಗೆ ಹೋಗ್ಬೇಕು, ಪಾಠ ಮಾಡಬೇಕು, ಇವೆಲ್ಲ ಪ್ರಶ್ನೆಗಳು ರೈಸ್ ಆಗುತ್ತೆ. ಈ ಹಂತದಲ್ಲೇ ಗೌರ್ಮೆಂಟ್ ಏನಾದರೂ ಮಾಡಿ ಇದಕ್ಕೆ ಸೊಲ್ಯೂಷನ್ ಕಂಡುಹಿಡಿದ್ಬಿಟ್ರೆ ಸಮ್ವೇರ್ ಎಲ್ಲೋ ಒಂದ್ ಕಡೆ ಬೇಗ ಅಪ್ಡೇಟ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಅದು ಮಾಡ್ಲಿಲ್ಲ ಅಂದ್ರೆ ಸಮಸ್ಯೆಗಳಾಗುತ್ತೆ, ಅವ್ರಿಗೆ ಹೊರೆ ಆಗ್ಬೋದು ಮುಂದೊಂದು ದಿನ.
ನೋಡಿ, ಇಲ್ಲಿ ಹೇಳಿದ್ರೆ ಇಲ್ಲಿ ಪ್ರಮುಖ ಸಮಸ್ಯೆಗಳು ಮತ್ತು ಶಿಕ್ಷಕರ ಅಳಲು ಅಂತ ಎಲ್ಲವನ್ನ ನೀಟಾಗಿ ಹೇಳ್ತಾ ಇದ್ದಾರೆ. ಈಗ ಯಾವ್ಯಾವ ರೀತಿಯ ಸಮಸ್ಯೆಗಳು ಎದುರಾಗ್ತಾ ಇದೆ ಅವರು ದತ್ತಾಂಶಗಳನ್ನ ಕಲೆ ಹಾಕ್ಲಿಕ್ಕೆ ಹೋದಾಗ ಅಂತ. ಈ ಸಮೀಕ್ಷೆಯು ತಂತ್ರಜ್ಞಾನ ಆಧಾರಿತವಾಗಿದ್ದು hundred percent so based on softwares ಇವೆಲ್ಲವೂ ಕೂಡ. ಶಿಕ್ಷಕರು ಫೇಸ್ ಮಾಡ್ತಿರ್ತಕ್ಕಂಥ ಪ್ರಾಬ್ಲಮ್ಸ್ ಏನು ಅಂತ ನೋಡಿ. ಮೊದಲನೇದು ಬಂದು ಆ್ಯಪ್ ಸಮಸ್ಯೆ. ಏನು ಆ್ಯಪ್ ಸಮಸ್ಯೆ ಅಂದ್ರೆ, ಹೊಸ ಆವೃತ್ತಿಯ ಆ್ಯಪ್ ತೆಗೆದುಕೊಳ್ಳುತ್ತಿಲ್ಲ, ಹಲವು ಬಾರಿ ಅನ್ನೋನ್ ಎರರ್ ಸಂದೇಶ ಕಾಣಿಸಿಕೊಳ್ತಾ ಇದೆ ಅಂತ ಒಂದು ಇನ್ಫಾರ್ಮೇಶನ್ ಅವ್ರದ್ದು ಇಲ್ಲಿ. ಸೊ ಸರಿಯಾಗಿ ತಗೊಳ್ತಾ ಇಲ್ಲ, ಎರರ್ ಅಂತ ಬರ್ತಾ ಇದೆ, ಏನೋ ಅಂತ ಬರ್ತಾ ಇದೆ, ಒ ಟಿ ಪಿ ಬರ್ತಾ ಇಲ್ಲ ಅಂತ. ಈಗ ಯಾವುದೋ ಹೊಸ ಆ್ಯಪ್ ಮತ್ತೆ ಆರ್ಗನೈಸ್ ಮಾಡಿರಂತ ಮಾಡಿದ್ರಂತೆ, ಅದರಲ್ಲಿ so without O T P ಅಂತ ಅದು ವಿತೌಟ್ ಒ ಟಿ ಪಿ ಅದು ಬರಲ್ಲ, ಅದು ಅಲ್ಲಿಗೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಆ್ಯಪನ್ನ ಬಿಟ್ಟಿದ್ದಾರೆ ಅಂತಕ್ಕಂಥದ್ದು ಒಂದು ಮಾಹಿತಿ. ನೋಡೋಣ, ಅದು ಏನಾದರೂ ಆ್ಯಪ್ದು ಏನಾದರೂ ಡೇಟಾ ಸಿಕ್ಕಿದ್ರೆ ಅದನ್ನು ಶೇರ್ ಮಾಡ್ತೀನಿ ನಾನು ನನ್ನ ಟೆಲಿಗ್ರಾಮಲ್ಲಿ, ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು ಬೇಕಾದರೆ. ಸೊ ನೆಕ್ಸ್ಟು ಲೊಕೇಶನ್ ಇಶ್ಯೂಸು, ಸ್ಥಳದ ಸಮಸ್ಯೆ. ಸೊ ಹೇಗಾಗುತ್ತೆ ಇದು? ಆ್ಯಪ್ನಲ್ಲಿ ತೋರಿಸುವ ಮನೆಗಳ ಸ್ಥಳಗಳು ವಾಸ್ತವಕ್ಕೆ ಹೊಂದಿಕೆಯಾಗುತ್ತಿಲ್ಲ. In case G P S tally ಮಾಡಿರ್ಬೇಕು ಮೇ ಮೇ ಬಿ ಅನ್ಸುತ್ತೆ ಇದಕ್ಕೆ ಲೊಕೇಶನ್ ಇಶ್ಯೂಸ್ ಅಂತಂದ್ರೆ. ಅಂದ್ರೆ ಅಲ್ಲೇನು ಶೋ ಅಪ್ ಆಗುತ್ತೆ ಮನೆಗಳು, ಸೊ ಆ ಸ್ಥಳಗಳೇನಾಗುತ್ತೆ ವಾಸ್ತವಕ್ಕೆ ಹೊಂದಿಕೆ ಆಗುತ್ತಿಲ್ಲ. ಅಲ್ಲಿ ತೋರಿಸೋದು ಇವ್ರು ಸಮೀಕ್ಷೆ ಮಾಡ್ಲಿಕ್ಕೆ ಹೋಗೋದು ಎಲ್ ಎರಡೂ ಟ್ಯಾಲಿ ಆಗಬೇಕು, ಅವಾಗ ಬೇಗ ಆಗ್ಬಿಡ್ತದೆ. ಅಲ್ಲಿ ಒಂಚೂರು ಡೈರೆಕ್ಷನ್ಸ್ ಪ್ರಾಬ್ಲಮ್ ಆಯಿತು ಅಂತಂದ್ರೆ ಅಲ್ಲಿ ಇಶ್ಯೂಸ್ ಕ್ರಿಯೇಟ್ ಆಗೇ ಆಗುತ್ತೆ. ನಿಗದಿಪಡಿಸಿದ ಮನೆಗಳು ಒಂದೇ ಕಡೆ ಇರದೆ ಬೇರೆ ಬೇರೆ ಕಡೆ ಚಿದುರಿ ಹೋಗಿವೆ. ಸೊ ಪರ್ಫೆಕ್ಟ್ ಆಗಿ ಶೋ ಆಗ್ತಿಲ್ಲ ಅಂತ ಪ್ರಾಬ್ಲಮ್ ಆಗ್ತಾ ಇದೆ, ಮಿಸ್ ಮ್ಯಾಚ್ ಆಗ್ತಾ ಇದೆ ಅಂತ. ನೆಕ್ಸ್ಟು ಡೇಟಾ ಸಲ್ಲಿಕೆ ಸಮಸ್ಯೆ. ಡೇಟಾವನ್ನು ಸಬ್ಮಿಟ್ ಮಾಡ್ಲಿಕ್ಕೂ ಒಂದಷ್ಟು ಪ್ರಾಬ್ಲಮ್ ಆಗ್ತಾ ಇದೆ. ಅಂದ್ರೆ ಕಲೆ ಹಾಕ್ತಂತ ಅಂಶ ಅಂಕಿಅಂಶಗಳನ್ನ ಸಬ್ಮಿಟ್ ಮಾಡ್ ಮಾಡ್ತಕ್ಕಂಥ ವಿಚಾರದಲ್ಲಿ ಪ್ರಾಬ್ಲಮ್ ಅಂತ. ಸಮೀಕ್ಷೆ ಪೂರ್ಣಗೊಂಡ ನಂತರವೂ ಡೇಟಾ ಸರ್ವರ್ಗೆ ಸಲ್ಲಿಕೆ ಆಗುತ್ತಿಲ್ಲ. ಅಂದ್ರೆ ನಾನು ಹೇಳಿದ್ನಲ್ಲ, ಸಬ್ಮಿಟ್ ಆಗ್ತಾ ಇಲ್ಲ ಅಂತ. ನೀವು ಇಡೀ ದತ್ತಾಂಶವನ್ನ ಸದಸ್ಯರಿಂದ ಕಲೆ ಹಾಕಿದ ನಂತರದಲ್ಲಿ ಕೊನೆಯಲ್ಲಿ ಸಬ್ಮಿಟ್ ಮಾಡ್ಬೇಕಲ್ಲ ಅವೆಲ್ಲದಕ್ಕೆ, ಸೊ ಅದಾಗ್ತಾ ಇಲ್ಲ ಅಂತ. ಅದೇ ಆಗ್ಲಿಲ್ಲ ಅಂದ್ರೆ ಅಷ್ಟು ಹೊತ್ತುಗಳ ಗಂಟೆಗಳ ಕಾಲ ಕೂತ್ಕೊಂಡು ಅವ್ರ ಹತ್ರ ಎಲ್ಲಾ ಮಾಹಿತಿ ತಗೊಂಡು ನೀವು ಸಬ್ಮಿಟ್ ಕೊಡೋ ಟೈಮಲ್ಲಿ ಹೆಂಗಾದಾಗ ಇಷ್ಟು ಬೇಜಾರಾಗುತ್ತೆ, ಮತ್ತೆ ಟೈಮು ವ್ಯಯ ಆಗುತ್ತೆ, ಅಲ್ಲಿ ಮತ್ತೆ ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ, ಇಡೀ ದಿನ ಬೇಜಾರಾಗ್ಬಿಡುತ್ತೆ, ಸರಿಯಾಗಿ ಐದು ಮನೇನೂ ಮಾಡ್ಲಿಕ್ಕಾಗಿಲ್ವಲ್ಲ ಅಂತಕ್ಕಂಥ ಹತಾಶೆಗೆ ಒಳಗಾಗ ಒಳಗಾಗಬೇಕಾಗುತ್ತೆ, ಇವೆಲ್ಲವೂ ಆಗುತ್ತೆ. And one time password issues, that is O T P ಅಂತೀವಿ ಇದನ್ನ. ಒ ಟಿ ಪಿ ಮತ್ತು ಒ ಡಿ ಪಿ ಸಮಸ್ಯೆ ಅಂತ. ಸಮೀಕ್ಷೆಗೆ ಅಗತ್ಯವಾದ ಒ ಟಿ ಪಿ ಮತ್ತು ಒ ಡಿ ಪಿಗಳನ್ನ ಪಡೆಯುವಲ್ಲಿ ತೊಂದರೆ ಆಗ್ತಾ ಇದೆ. ನಾನು ಹೇಳಿದ್ನಲ್ಲ, ಈಗ ಯಾವುದೋ ಮತ್ತೆ ಹೊಸ ವರ್ಷನ್ ಆ್ಯಪ್ ಬಿಟ್ಟಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ, ನೋಡ್ತೀನಿ, ಅದಕ್ಕೆ ರೆಫರ್ ಮಾಡ್ತೀನಿ ನಾನು, ನನಗೆ ಗೊತ್ತಾದ್ರೆ ನಾನು ಶೇರ್ ಮಾಡ್ತೀನಿ ಅಂದ್ರೆ ನಿಮಗೆ. ಮಾಹಿತಿ ದೋಷ, ಇನ್ಕಂಪ್ಲೀಟ್ ಇನ್ಫಾರ್ಮೇಶನ್, ಮನೆ ಮುಖ್ಯಸ್ಥರ ಹೆಸರುಗಳು ಸರಿಯಾಗಿ ನಮೂದಾಗಿಲ್ಲ. ಇವೆಲ್ಲ ತುಂಬಾ ಇಶ್ಯೂಸ್ ಅಂತಿದೆ ಈಗ. ಆ ವೋಟರ್ ಐಡಿಲಿ ಒಂಥರ ನೇಮ್ ಇರುವಂಥದ್ದು, ಆಧಾರ್ ಕಾರ್ಡಲ್ಲಿ ಒಂಥರ ನೇಮ್ ಇರುವಂಥದ್ದು, ಇನ್ಶೂರೆನ್ಸ್ ಆ ಕಡೆ ಈ ಕಡೆ ಆಗಿರುವಂಥದ್ದು, ಇವೆಲ್ಲ ಇನ್ನೂ ಬಗೆಹರಿದ ಸಮಸ್ಯೆಗಳಾಗಿ ಉಳ್ಕೊಂಡಿದೆ. ಅಂದ್ರೆ ಅವರೆಲ್ಲ ಕನ್ಸರ್ನ್ ಮಾಡಲ್ಲ, ಏನ್ ಸಮಸ್ಯೆ ಆಗುತ್ತೆ ಅಂತ ಅವರು ಅವ್ರು ಬಗೆಹರಿಸ್ಕೊಳ್ಳಲ್ಲ, ಅಪ್ಲೈ ಮಾಡಲ್ಲ, ಕರೆಕ್ಷನ್ ಮಾಡಿಸಲ್ಲ, ಇವೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅಂದ್ರೆ ಹೇಳ್ದಂಥ ನೇಮ್ಸು ಆ್ಯಪಲ್ಲಿ ಅಪ್ಡೇಟ್ ಮಾಡ್ಬೇಕಾದ್ರೆ ಅದು ಮಿಸ್ ಮ್ಯಾಚ್ ತೋರಿಸಿ ಸರಿಯಾಗಿ ತಗೊಳ್ತಾ ಇಲ್ಲ ಅಂದಾಗ ಅದು ಒಂದು ಸಮಸ್ಯೆ ಉಳ್ಕೊಳ್ಳುತ್ತೆ ಅದು. ನೆಕ್ಸ್ಟು ಮಾನವ ಸಂಪನ್ಮೂಲ ಸಮಸ್ಯೆ ಅಂತ, ಹ್ಯೂಮನ್ ರಿಸೋರ್ಸಸ್ ಅಂತ ಹೇಳ್ತಾರೆ. ಅನಾರೋಗ್ಯದಿಂದ ಬಳಲುತ್ತಿರುವ ಮತ್ತು ನಿವೃತ್ತಿ ಅಂಚಿನಲ್ಲಿರ್ತಕ್ಕಂಥ ಹಿರಿಯ ಶಿಕ್ಷಕರನ್ನ ಸಮೀಕ್ಷೆಗೆ ನಿಯೋಜಿಸಲಾಗಿದೆ. ಈಗಲೂ ಕೂಡ ಒಂದಷ್ಟು ಮಾಹಿತಿ ಇದೆ, ಸುಮಾರು ಕಡೆಯಲ್ಲಿ ಇವರು ನಿಯೋಜನೆ ಮಾಡಲಿಕ್ಕೆ ಟೀಚರ್ಸೇ ಸಿಗ್ತಾ ಇಲ್ಲ ಅಂತ ಅಂದ್ಬಿಟ್ಟು, ಹಾಗಾಗಿ ಬಹಳ ಕಷ್ಟ. ಸೊ ಹೆಲ್ತ್ ಇಶ್ಯೂಸ್ ಇದ್ದಾಗ ಅವರು ಹೇಗೆ ಇವೆಲ್ಲ ಮಾಡಬೇಕು ಅಂದ್ರೆ ಸೆನ್ಸಸ್ ಅನ್ನ, ಸೊ ಫಿಸಿಕ್ ಮತ್ತೆ ಮೆಂಟಲ್ಲಿ ಎರಡರಲ್ಲೂ ಕೂಡ ಆಕ್ಟಿವ್ ಆಗಿದ್ರೆ ಮಾತ್ರ ಸೆನ್ಸೆಕ್ಷನ್ ಮಾಡ್ಲಿಕ್ಕೆ ಸಾಧ್ಯ. ನಾವು ಒಂದರಲ್ಲಿ ಡಿಆಕ್ಟಿವೇಟ್ ಆಗಿಬಿಟ್ರು ತುಂಬ ಕಷ್ಟ. It is too difficult to collect the informations from members, ಕಷ್ಟ ಆಗುತ್ತೆ. ನೆಕ್ಸ್ಟು ತರಬೇತಿ ಕೊರತೆ ಅಂತ, it is lack of training. ಮೇಲ್ವಿಚಾರಕರಿಗೆ ಸರಿಯಾದ ತರಬೇತಿ ನೀಡದ ಕಾರಣ ಅವರು ಶಿಕ್ಷಕರ ಸಮಸ್ಯೆಗಳನ್ನು ಬಗೆಹರಿಸಲು ಸಾಧ್ಯವಾಗುತ್ತಿಲ್ಲ. ಖಂಡಿತವಾಗ್ಲು ಸರಿಯಾದ ರೀತಿಯ ತರಬೇತಿ ಪಡ್ಕೊಂಡಿಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಅದು ಏನು ಗೊತ್ತಾಗಲ್ಲ ಮಾಹಿತಿ. ಇನ್ನು ಹೆಲ್ಪ್ ಲೈನ್ಸ್, ಸಹಾಯವಾಣಿ ಲಭ್ಯವಿಲ್ಲ ಅಂತ. ಇದು ಎಲ್ಲದಕ್ಕೂ ಹೆಲ್ಪ್ ಲೈನ್ ಅಂತಕ್ಕಂಥದ್ದನ್ನ ಎಲ್ಲದಕ್ಕೂ ಇಡಬೇಕು. ಇನ್ ಕೇಸ್ ಏನಾದರೂ ಸಡನ್ಲಿ ಪ್ರಾಬ್ಲಮ್ಸು ಅರೈಸ್ ಆಯಿತು ಅಂತಂದ್ರೆ ನಾವು ಸೊಲ್ಯೂಷನ್ಗೆ ತಗೊಳ್ಳೋಕ್ಕೆ ಅಥವಾ ಮಾಹಿತಿ ಪಡ್ಕೊಳ್ಳಿಕ್ಕೆ ಹೆಲ್ಪ್ ಲೈನ್ಸ್ ಬೇಕಲ್ಲ. ಸಮೀಕ್ಷೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೆ ಸೂಕ್ತ ಸಹಾಯವಾಣಿ ಇಲ್ಲ. ಕರೆ ಮಾಡಿದ್ರು ಕೂಡ ಯಾರು ಉತ್ತರ ನೀಡಲ್ಲ. ಇದೆ ನಂಬರ್ ಆಫ್ ಕಾಲ್ಸ್ ಮ್ಯಾಕ್ಸಿಮಮ್ ಹೋಯ್ತು ಅಂದಾಗ ಏನಾಗುತ್ತೆ, ಅವ್ರು ಯಾರೂ ಪಿಕ್ ಮಾಡಲ್ಲ. ಪಿಕ್ ಮಾಡದೇ ಇದ್ದಾಗ ಏನಾಗುತ್ತೆ, ಇವ್ರಿಗೆ ಬೇಕಾದಂಥ ಆನ್ಸರ್ಸು ಸಿಗಲ್ಲ. ಅದೊಂದು ಸಮಸ್ಯೆಯಾಗಿ ಅದು ಹಾಗೆ ಉಳ್ಕೊಬಿಡುತ್ತೆ ಆಮೇಲೆ. ಇವೆಲ್ಲ ಸಮಸ್ಯೆಗಳು. ಸೊ ನೆಕ್ಸ್ಟು ಸಹಾಯವಾಣಿಯ ನಂತರದಲ್ಲಿ ಮೊಬೈಲ್ ತೊಂದರೆ. ಕೆಲವು ಶಿಕ್ಷಕರ ಬಳಿ ಇರತಕ್ಕಂಥ ಹಳೆಯ ಸ್ಮಾರ್ಟ್ಫೋನ್ಗಳು ಆ್ಯಪ್ಗಳನ್ನು ಬೆಂಬಲಿಸುತ್ತಿಲ್ಲ. ಇವಾಗೆಲ್ಲ ಈ ಫೈವ್ ಜಿ ಬಂದ್ಬಿಟ್ಟಿದೆ, ಇವಾಗೆಲ್ಲ ಫೋರ್ ಜಿನೂ ಕೂಡ ಹಳೇದಾಗ್ಬಿಟ್ಟಿದೆ. ಈಗ ತುಂಬ ಜನ ಫೋರ್ ಜಿನೂ ಯೂಸ್ ಮಾಡ್ತಾರೆ, but five G advanced smartphones ಇವೆಲ್ಲವೂ ಕೂಡ. ಹಾಗಾಗಿ ತುಂಬ ಜನ ಅಪ್ಡೇಟ್ ಆಗಿರಲ್ಲ, ಅವ್ರಿಗೆ ಗೊತ್ತಿರಲ್ಲ ಮೊಬೈಲನ್ನ ಹೆಂಗೆ ಯೂಸ್ ಮಾಡಬೇಕು, ಆಪ್ಷನ್ಸ್ನ ನಾವು ಹೆಂಗೆ ಬ್ರೌಸ್ ಮಾಡಬೇಕು, ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲದೇ ಇದ್ದರೆ ಇವೆಲ್ಲವೂ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಹಳೆ ಸ್ಮಾರ್ಟ್ಫೋನ್ಸಿಗೆಲ್ಲ ನೀವು ಪ್ಲೇಸ್ಟೋರಲ್ಲಿ ಆ್ಯಪನ್ನ ಇನ್ಸ್ಟಾಲ್ ಮಾಡ್ಕೋಬೇಕು ಅಂದ್ರೂ ಸಪೋರ್ಟ್ ಮಾಡ್ತಿರಲ್ಲ. ಅದಕ್ಕೆಲ್ಲ ಒಂದಷ್ಟು ಸೆಟ್ಟಿಂಗ್ಸಲ್ಲಿ ಏನಾದರೂ ಮಾಡಬೇಕಾಗತ್ತೆ. ಕೆಲವೊಂದು ಅನ್ರಿಲೇಟೆಡ್ ಏನಾದರೂ ಮೆಮೊರಿ ಲಾಸ್ಟ್ ಆಗಿರ್ತಕ್ಕಂಥದ್ದು ಜಾಸ್ತಿ ಇರ್ತಕ್ಕಂಥ ಆ್ಯಪ್ಸ್ ಇದ್ದರೆ ತೆಗಿಬೇಕು ಅಲ್ವಾ. Due to phone storage issues ಇವೆಲ್ಲ ಇರುತ್ತೆ. ಅವೆಲ್ಲ ನಾವೆಲ್ಲ ನಾಲೆಡ್ಜ್ ಇದ್ದರೆ ಮಾತ್ರ ಅದನ್ನು ಬಗೆಹರಿಸ್ಕೊಂಡು ಕಂಟಿನ್ಯೂ ಮಾಡ್ಲಿಕ್ಕೆ ಸಾಧ್ಯ. ಇವೆಲ್ಲ ಸಮಸ್ಯೆ ಆಗುತ್ತೆ. ಸೊ ಕೆಲವು ಶಿಕ್ಷಕರಿಗೆ ಸ್ಮಾರ್ಟ್ಫೋನ್ ಬಳಕೆ ಬಗ್ಗೆ ಮಾಹಿತಿ ಇಲ್ಲದೆ ಪರದಾಡುವಂತಾಗಿದೆ. ಅಂಥ ಟೈಮಲ್ಲಿ ಯಾರಾದರೂ ಗೊತ್ತಿರೋರನ್ನ ಸಹಾಯ ಪಡ್ಕೊಂಡು ಮಾಡಬೇಕಾಗುತ್ತೆ. So next U H I D ಸಮಸ್ಯೆ. ಈಗಾಗಲೇ ಮನೆಗಳಿಗೆ ಹಚ್ಚಿರ್ತಕ್ಕಂಥ ಸ್ಟಿಕ್ ಮಾಡಿದ್ರಲ್ಲ, ನಿಮ್ಗೆ ನೋಡಿದ್ರೆ ಯು ಎಚ್ ಐ ಡಿ ಸಂಖ್ಯೆಗಳು ಹರಿದು ಹೋಗಿವೆ ಅಥವಾ ಮಕ್ಕಳು ಅದನ್ನ ಗೀಚಿ ಹಾಳು ಮಾಡಿದ್ದಾರೆ. ಈ ಕಾರಣದಿಂದ ಹಲವು ಮನೆಗಳ ಸಮೀಕ್ಷೆ ನಡೆಸಲು ಸಾಧ್ಯವಾಗುತ್ತಿಲ್ಲ. ಯೂಶಲಿ ಪಾಪ ತುಂಬಾ ಆ, ಸಮೀಕ್ಷೆ ಬಂದವರಿಗೆ ತೊಂದರೆ ಆಗ್ಬಾರ್ದು ಅಂತಕ್ಕಂಥ ಒಂದು ಏನಾದರೂ ಅವ್ರಿಗೆ ಗೊತ್ತಿದ್ರೆ, ಅದ್ರ ಬಗ್ಗೆ ಅವೇರ್ ಇದ್ರೆ ಆ ಅಂಟಿಸಿರೋದನ್ನ ಒಂದು ಪಿಕ್ ತಗೊಂಡು ಇಟ್ಕೋತಾರೆ. ಇನ್ ಕೇಸ್ ಈಗ ಮಳೆಗಳೇ ಬಂದು ಶೇಡ್ ಔಟ್ ಆಗ್ಬಿಟ್ರೆ ನಂಬರ್ಸ್ ಹೋಗ್ಬಿಡ್ತದು. ಹಾಗಾಗಿ ಫೋಟೋವನ್ನ ಪಿಕ್ ತಗೊಂಡು ಇಟ್ಕೊಂಡಿದ್ರೆ ಅವ್ರು ಬಂದ ತಕ್ಷಣ ಅದರ ಯು ಎಚ್ ಐ ಡಿ ನಂಬರ್ನ ಹೇಳ್ಬಿಟ್ರೆ ಅವ್ರಿಗೆ ಅನುಕೂಲ ಆಗ್ಬೋದು. ಕೆಲವ್ರಿಗೆ ಇದೆಲ್ಲ ಗೊತ್ತು, ಇನ್ನು ಕೆಲವ್ರಿಗೆ ಗೊತ್ತಿರಲ್ಲ, ಸಮಸ್ಯೆಗಳಾಗುತ್ತೆ. ನೆಕ್ಸ್ಟು ಈ ಎಲ್ಲಾ ಸಮಸ್ಯೆಗಳಿಂದಾಗಿ ಶಿಕ್ಷಕರು ಮನೆ ಮನೆಗೆ ಹೋಗಿ ಗಂಟೆಗಟ್ಟಲೆ ಕಾಯಬೇಕಾದ ಪರಿಸ್ಥಿತಿ ಬಂದಿದೆ. ಇದರಿಂದ ತೀವ್ರ ಮುಜುಗರಕ್ಕೆ ಒಳಗಾಗಿದ್ದು, ವಿಶೇಷವಾಗಿ ಮಹಿಳಾ ಶಿಕ್ಷಕಿಯರು ತುಂಬಾ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಏನು ಮಾಡ್ಲಿಕ್ಕಾಗಲ್ಲ, ಎಲ್ಲ ಮೀಡಿಯಾಗಳಲ್ಲಿ ನೀವು ನೋಡ್ತಾ ಇದ್ದೀರಾ ಅವರ ಅಳಲು ಹೇಗೆ ತೋಡ್ಕೊಳ್ತಾ ಇದ್ದಾರೆ ಅಂತ. ಸೊ ಈ ಹಿನ್ನೆಲೆಯಲ್ಲಿ ದಸರಾ ಹಬ್ಬದ ರಜೆಗಳನ್ನು ಆನಂದಿಸಲು ಅವಕಾಶ ಮಾಡಿಕೊಡಬೇಕು ಮತ್ತು ತಾಂತ್ರಿಕ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಪರಿಹರಿಸಿದ ನಂತರವೇ ಸಮೀಕ್ಷೆಯನ್ನು ಮುಂದುವರಿಸಬೇಕು ಎಂದು ಶಿಕ್ಷಕರು ಮನವಿ ಮಾಡಿದ್ದಾರೆ. ನೋಡಬೇಕು, ಸರ್ಕಾರ ಈ ಕುರಿತು ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ನಿರೀಕ್ಷೆ ಮಾಡಲಾಗಿದೆ. ಸೊ ಇಷ್ಟೆಲ್ಲ ಅಪ್ಡೇಟ್ಸ್ ಇದೆ. ಆದರೆ ಇವತ್ತಿನ ಒಂದಷ್ಟು ಸುದ್ದಿಗಳು ಮೀಡಿಯಾದಲ್ಲಿ ನಾನು ಅಬ್ಸರ್ವ್ ಮಾಡೋ ಪ್ರಕಾರವಾಗಿ ಈ ಸೆನ್ಸಸ್ಗೆ ಯಾರು ಬರಲ್ಲ ಅಂತ ಶಿಕ್ಷಕರ ಮೇಲೆ ನಾವು ಕ್ರಮವನ್ನು ವಹಿಸ್ತೀವಿ ಅಂತ ಹೇಳಿ ಈಗಾಗಲೇ ಕೆಲವು ಕಡೆ ಸಸ್ಪೆಂಡ್ ಆಗಿರಬೇಕು ಒಬ್ರು ಇಬ್ರು. ಅದು ಒಂದು ನ್ಯೂಸ್ ಅಪ್ಡೇಟ್ ಆಗಿತ್ತು. ಹಿಂಗೆಲ್ಲ ಇದೆ. ಇದನ್ನೆಲ್ಲ ಅವರು I think ಗಮನಿಸ್ಕೊಂಡು ಅಟ್ಲೀಸ್ಟ್ ಹೇಗೆ ಇದನ್ನು ಸರ್ ಸರ್ವರ್ ಇಶ್ಯೂಸನ್ನು ಸಾಲ್ವ್ ಮಾಡ್ತಿರೋದನ್ನ ಕಾದು ನೋಡಬೇಕಾಗಿದೆ. ಈಗ ಕೋರ್ಟು ಕಂಟಿನ್ಯೂ ಮಾಡಲಿಕ್ಕೆ ಮಧ್ಯಂತರ ಆದೇಶವನ್ನು ಪ್ರಕಟ ಮಾಡಾಕ್ಬಿಟ್ಟಿದೆ. ಮತ್ತೆ ಯಾರು ಅಪೀಲ್ ಹೋಗ್ತಾರೆ, ಏನು ಕತೆ, ಇನ್ನೇನಾಗುತ್ತೆ, ಇವೆಲ್ಲ ಕಾದು ನೋಡ್ಬೇಕು ಏನಾಗುತ್ತೆ ಅಂತ. ಹಾಗಾಗಿ ಏನು ಇಶ್ಯೂಸ್ ಆಗ್ತಾ ಇದೆ, ಸೊ ಡೀಟೇಲ್ ಆಗಿ ಎಲ್ಲವೂ ಕೊಟ್ಟಿದ್ರು, ಅದನ್ನು ಹೇಳಿದ್ದೀನಿ. ಸೊ ನೋಡೋಣ, ಸ್ಟೇಟ್ ಗೌರ್ಮೆಂಟ್ ಇದಕ್ಕೆ ಏನಾದರೂ ಮಾಡಬೇಕಾಗುತ್ತೆ ಅಥವಾ ಅಲ್ಲಿವರೆಗೂ ಸ್ಟೇ ಕೊಡ್ಲಿಕ್ಕೆ ಅವಕಾಶ ಮಾಡ್ತಾರೆ ಅವರೇನೆ, ಏನು ಕತೆ ಇವೆಲ್ಲ. So left to state government ಅಷ್ಟೇ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.